ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, ಚಂದು ಕನ್ನಡ ವ್ಲಾಗ್ಸ್ಗೆ welcome. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು ಬ್ಲೌಸ್ದು ಪೂರ್ತಿ ರೆಡಿಯಾಗಿದೆ ಫ್ರಂಟ್ ಪಾರ್ಟು. ಇದಕ್ಕೆ ನಾನು ಉಕ್ಸ್ಪಟ್ಟಿ ಮತ್ತು ಕಾಜಿ ಪಟ್ಟಿನ ಹಾಕಬೇಕು. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ನಿಮಗೆ ಉಕ್ಸ್ಪಟ್ಟಿ ಮತ್ತು ಕಾಜಿ ಪಟ್ಟಿನ ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಟಕ್ಸ್ ಪಾಯಿಂಟ್ ಎಲ್ಲ ಹಿಡ್ದಿದ್ದಾಗಿದೆ. ಹಾಗೆ ಬೆಲ್ಟ್ ಪಟ್ಟಿ ಕೂಡ ಅಟ್ಯಾಚ್ ಮಾಡಿದ್ದೀನಿ. ಇದನ್ನ ಟಕ್ಸ್ ಪಾಯಿಂಟ್ ಹಿಡಿಯೋದು ಮತ್ತೆ ಬೆಲ್ಟ್ ಪಟ್ಟಿನ ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅಂತ ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇರೋರು ಒಂದ್ಸರಿ ಹೋಗಿ ಚೆಕ್ ಮಾಡಿ. ಹಾಗೆ ನೋಡಿ, ಈಗ ನಾನು ಇಲ್ಲಿ ಉಕ್ಸ್ಪಟ್ಟಿ ಮತ್ತೆ ಕಾಜಾ ಪಟ್ಟಿನ ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಡ್ತೀನಿ. ಕೆಲವೊಬ್ರು ರೈಟ್ ಸೈಡು ಉಕ್ಸ್ಪಟ್ಟಿ ಮತ್ತೆ ಲೆಫ್ಟ್ ಸೈಡು ಕಾಜಾ ಪಟ್ಟಿ ಹಾಕ್ತಾರೆ. ಬಟ್ ನಾನು ರೈಟ್ ಸೈಡ್ಗೆ ಉಕ್ಸ್ಪಟ್ಟಿ ಮತ್ತೆ ರೈಟ್ ಸೈಡ್ಗೆ ಕಾಜಾ ಪಟ್ಟಿನ ಹಾಕ್ತೀನಿ. ಮೊದಲಿಂದ ಇದೇ ರೀತಿ ಅಭ್ಯಾಸ ಇರೋದು. ನಿಮ್ಮ ಕಡೆ ಎಲ್ಲ ನೀವು ಯಾವ ರೀತಿ ಹಾಕ್ತೀರಾ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ನೋಡ್ತಾ ಇರ್ಬೋದು ಲೆಂತ್ ನೋಡಿ, ಇದಕ್ಕಿಂತ ಸ್ವಲ್ಪ ಉದ್ದನೇ ತಗೊಂಡಿದ್ದೀನಿ ಬಟ್ಟೆ. ಹಾಗೆ ಅಗಲ 2 ಇಂಚಷ್ಟು ಅಗಲ ಬೇಕು ನಮಗೆ ಬಟ್ಟೆ. ಮೇಲ್ಭಾಗ ಒಂದು ಅರ್ಧ ಇಂಚಷ್ಟು ಒಂದು ಫೋಲ್ಡ್ ಮಾಡ್ಕೊಳ್ಳಿ. ಆಮೇಲೆ ಮತ್ತೆ ಸೆಂಟರ್ಗೆ ಒಂದು ಈ ರೀತಿ ಫೋಲ್ಡ್ನ ಮಾಡ್ಕೊಳ್ಳಿ. ಈ ರೀತಿ ಫೋಲ್ಡ್ ಆದಮೇಲೆ ಸ್ಟ್ರೈಟಲ್ಲಿ ಈ ರೀತಿ ಒಂದು ಫೋಲ್ಡ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ನಾವು ಏನು ಸ್ಟಿಚ್ ಮಾಡ್ತೀವಲ್ವ, ಅಲ್ಲಿ ಫಸ್ಟ್ ಸ್ಟಾರ್ಟಿಂಗಲ್ಲಿ ಈ ರೀತಿ ಇಟ್ಕೊಳ್ಳಿ. ನಮಗೆ ಒಂದು ಮುಕ್ಕಾಲು ಇಂಚಷ್ಟಾದರೂ ಬರ್ಬೇಕು ನಮಗೆ. ಇದೇನಿದೆ 1 ಇಂಚು ಇಲ್ಲ ಮುಕ್ಕಾಲು ಇಂಚ್ ಬಂದರೆ ಸಾಕು ನಮಗೆ. ಇಲ್ಲಿ ಕಾಲು ಇಂಚಷ್ಟು ನಮಗೆ ಕಚ್ಚ ಹೋಗುತ್ತಲ್ವ, ಹಾಗಾಗಿ ಮುಕ್ಕಾಲು ಇಂಚ್ ಬಂದರೆ ಸಾಕಾಗುತ್ತೆ. ಮೊದಲು ಈ ರೀತಿ ರಫ್ ಹೊಡ್ಕೊಳ್ಳಿ. ರಫ್ ಹೊಡ್ಕೊಂಡು ಆಮೇಲೆ ಸೇಮ್ ಅದೇ ಮೆಥಡಾಗೇನೆ ಮುಂದೆ ಬನ್ನಿ. ನೋಡಿ, ಇದೇ ರೀತಿನೇ ಮುಂದೆ ಹೊಲ್ಕೊಂಡು ಬನ್ನಿ. ಇಲ್ಲಿ ಒಂದು ಕಾಲು ಇಂಚಷ್ಟು ಇರಲಿ ನೋಡಿ, ಈ ರೀತಿ ಒಂದು ಕಾಲು ಇಂಚಷ್ಟು ಗ್ಯಾಪ್ನ ಬಟ್ಟೆನ ಎಕ್ಸ್ಟ್ರಾ ಬಿಟ್ಕೊಳ್ಳಿ. ಇದನ್ನ ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಕಾಲು ಇಂಚಾದ್ರೂ ಓಕೆ, ಇಲ್ಲ ಅರ್ಧ ಇಂಚಾದ್ರೂ ಓಕೆ. ಇದನ್ನ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ ಮೇಲ್ಭಾಗ ಬರೋ ರೀತಿ. ಇದನ್ನ ಸ್ವಲ್ಪ ಈ ರೀತಿ ಕ್ರಾಸ್ ಆಗಿ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ಈ ಪೀಸ್ ಇದೆಯಲ್ಲ, ಇದನ್ನ ಈ ರೀತಿ ಕ್ರಾಸ್ ಆಗಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ನೋಡಿ, ಇಲ್ಲೂ ಕೂಡ ಅಷ್ಟೇ ಈ ರೀತಿ ನೀಟಾಗಿ ರಫ್ ಹೊಡಿಬೇಕು. ಈ ರೀತಿ ರಫ್ ಹೊಡೆದ್ಮೇಲೆ ಇದು ಬಂದು ಎಡ್ಜು ಕರೆಕ್ಟಾಗಿ ಬಂದಿರಬೇಕು. ನೋಡಿ, ಈ ಎಡ್ಜು ಕರೆಕ್ಟಾಗಿ ಬಂದಿರಬೇಕು. ಇದಾದ್ಮೇಲೆ ಈ ಕಡೆ ಎಕ್ಸ್ಟ್ರಾ ಕಚ್ಚ ಇರುತ್ತಲ್ಲ, ಅದು ಜಾಸ್ತಿ ಇತ್ತು ಅಂದರೆ ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ಹಾಗೆ ಇಲ್ಲೂ ಕೂಡ ಅಷ್ಟೇ ಸ್ವಲ್ಪ ಈ ರೀತಿ ಕ್ರಾಸಾಗಿ ಕಟ್ ಮಾಡ್ಕೊಳ್ಳಿ, ಯಾಕೆಂದ್ರೆ ಅಲ್ಲಿ ದಪ್ಪ ಇರುತ್ತೆ ಬಟ್ಟೆ. ಹಾಗಾಗಿ ನೆಕ್ಸ್ಟ್ ನೋಡಿ, ಇದನ್ನ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಇದೇನಿದೆಯಲ್ಲ ಇದನ್ನ ಈ ರೀತಿ ಫೋಲ್ಡ್ ಮಾಡಿಕೊಂಡು ಇದ್ರ ಮೇಲೆ ಈ ಲೈನಿಂಗ್ ಪೀಸ್ ಇದೆಯಲ್ಲ, ಇದ್ರ ಮೇಲ್ಭಾಗ ಒಂದು ಹೊಲಿಗೆನ ಹಾಕ್ಬೇಕು ನೀವು. ನೋಡಿ, ಇಲ್ಲಿ ಒಂದು ಹೊಲಿಗೆ ಬಂತು. ನಾವು ಉಕ್ಸ್ಪಟ್ಟಿನ ಏನ್ ಮಾಡ್ತೀವಿ ಅಂದ್ರೆ ಈ ರೀತಿ ಒಳಗಡೆ ಫೋಲ್ಡ್ ಮಾಡ್ತೀವಿ. ನೋಡಿ, ಈ ರೀತಿ ಒಳಗಡೆ ಫೋಲ್ಡ್ ಹಾಕ್ಬೇಕು. ಕಾಜಾ ಪಟ್ಟಿ ಬಂದು ಈ ರೀತಿ ಕೆಳಗಡೆನೆ ಬರುತ್ತೆ, ಉಕ್ಸ್ಪಟ್ಟಿ ಬಂದು ಈ ರೀತಿ ಒಳಗಡೆ ಬರುತ್ತೆ. ಹಾಗಾಗಿ ಈ ರೀತಿ ಫೋಲ್ಡ್ ಮಾಡ್ಕೊಂಡು ಮತ್ತೆ ಒಂದು ಹೊಲಿಗೆನ ಹಾಕೋಬೇಕು. ನೋಡಿ, ಈ ರೀತಿ ಬ್ಲೌಸ್ ಏನಿರುತ್ತಲ್ವ ಇದ್ರ ಮೇಲ್ಭಾಗ ಬರುತ್ತೆ. ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಇದ್ರ ಮೇಲೆ ಒಂದು ಹೊಲಿಗೆನ ಹಾಕೋಬೇಕು. ಆದಷ್ಟು ನೋಡಿ ಇಲ್ಲೆಲ್ಲ ನೀಟಾಗಿ ರಫ್ ಹೊಡೀರಿ.
ಇಲ್ಲಿ ರಫ್ ಹೊಡೆದಿದ್ದಾದ್ಮೇಲೆ ಹಾಗೆ ಮುಂದಕ್ಕೆ ಹೊಲಿಗೆನ ಹಾಕೊಂಡು ಬನ್ನಿ. ಇದೇನಿರುತ್ತಲ್ವ, ಈ ಪೀಸ್ ಕಟ್ಟಿರ್ತೀವಲ್ವ, ಈ ಪೀಸು ಇದ್ರ ಮೇಲ್ಭಾಗ ಬರಬೇಕು. ಆ ರೀತಿ ನೀಟಾಗಿ ಹೊಲ್ಕೊಂಡು ಬನ್ನಿ. ನೋಡಿ, ಈ ರೀತಿ ನೀಟಾಗಿ ಇಲ್ಲೂ ಕೂಡ ಅಷ್ಟೇ ರಫ್ ಹೊಡೆದು ಎಂಡ್ ಮಾಡಿ. ನೋಡಿ ಎಷ್ಟು ನೀಟಾಗಿ ಬಂತು ಅಂತ. ಇದೇ ರೀತಿನೇ ಸಿಂಪಲ್ಲಾಗಿ ನಾವು ಉಕ್ಸ್ ಪಟ್ಟಿನ ಅಟ್ಯಾಚ್ ಮಾಡಬೇಕು. ಎಲ್ಲ ಬ್ಲೌಸ್ಗೂ ಅಷ್ಟೇ. ನಿಮಗೆ ರೈಟ್ ಸೈಡ್ ಬೇಕು ಅಂದರೆ ರೈಟ್ ಸೈಡ್ ಮಾಡ್ಕೊಳ್ಳಿ, ಲೆಫ್ಟ್ ಸೈಡ್ ಬೇಕು ಅಂದರೆ ಲೆಫ್ಟ್ ಸೈಡ್ ಮಾಡ್ಕೊಳ್ಳಿ. ನಿಮಗೆ ಯಾವ ರೀತಿ ಫಸ್ಟ್ಲಿಂದ ರೂಢಿ ಇರುತ್ತೆ ಆ ರೀತಿ ಮಾಡ್ಕೊಳ್ಳಿ. ಬಟ್ ಫಿನಿಶಿಂಗು ತುಂಬಾ ಚೆನ್ನಾಗಿರಬೇಕು. ಇಲ್ಲೆಲ್ಲ ಏನು ಎಕ್ಸ್ಟ್ರಾ ಕೂಳೆ ಬರೋದು ಈ ಥರದ್ದು ಏನೂ ಆಗಬಾರ್ದು. ಈ ರೀತಿ ನೀಟಾಗಿ ಫಿನಿಶಿಂಗು ಬರಬೇಕು. ಆ ರೀತಿ ನೀವು ಉಕ್ಸ್ ಪಟ್ಟಿನ ಕಟ್ಕೊಳ್ಳಿ. ಆಲ್ಮೋಸ್ಟು ಒಂದು ಬ್ಲೌಸ್ಗೆ ಆಲ್ಮೋಸ್ಟ್ 5 ಹುಕ್ಸ್ ಬರುತ್ತೆ. ನೆಕ್ಸ್ಟ್ ಈಗ ನಾನು ಕಾಜಾಪಟ್ಟಿನ ಕೂಡ ತೋರಿಸ್ಕೊಡ್ತೀನಿ ಯಾವ ರೀತಿ ಮಾಡೋದು ಅಂತ. ಈಗ ನಾನು ಕಾಜಿ ಪಟ್ಟಿನ ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬಂದು ಇಲ್ಲಿ ಬಂದು ರೈಟ್ ಸೈಡ್ಗೆ ನಾನು ಕಾಜಿ ಪಟ್ಟಿನ ಹಾಕ್ತಾ ಇದ್ದೀನಿ, ಲೆಫ್ಟ್ ಸೈಡ್ಗೆ ಉಕ್ಸ್ ಪಟ್ಟಿನ ಹಾಕಿದ್ದೀನಿ. ಕಾಜಿ ಪಟ್ಟಿಗೆ ಬಂದು ನೋಡಿ ಈ ರೀತಿ ಒಂದು 3 ಇಂಚಷ್ಟು ಅಗಲ ಲೈನಿಂಗು ಮತ್ತು ಮೇನ್ ಕ್ಲಾತ್ ಎರಡನ್ನೂ ಕೂಡ ತಗೊಂಡಿದ್ದೀನಿ. ಒಂದು 3 ಇಂಚಷ್ಟು ಅಗಲ ಬರುತ್ತೆ. ಒಂದು 3 ಇಂಚಷ್ಟು ಅಗಲ, ಎರಡು ಕೂಡ ಅಷ್ಟೇ, ಸ್ವಲ್ಪ ಹೆಚ್ಚು ಕಮ್ಮಿ ಇದ್ರೂ ನಡೆಯುತ್ತೆ. ಮೊದಲು ನೋಡಿ ಈ ಲೈನಿಂಗ್ ಪೀಸ್ ಏನಿರುತ್ತಲ್ವಾ, ಸೊ ನೋಡಿ ಈ ಲೈನಿಂಗ್ ಪೀಸ್ನ ಸ್ವಲ್ಪ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ ಇದು ಸಾರಿ, ಈ ಲೈನಿಂಗ್ ಪೀಸ್ನ ಕೆಳಗಡೆ ಭಾಗ ಇಟ್ಕೊಂಡು ಮೇನ್ ಕ್ಲಾತ್ ಇರುತ್ತಲ್ಲ ಅದನ್ನು ಸ್ವಲ್ಪ ಈ ರೀತಿ ಇಲ್ಲಿ ಒಂದು ಅರ್ಧ ಇಂಚು ಬರೋ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಬಿಟ್ಟು ಇದು ಬಂದು ಈ ರೀತಿ ಕೆಳಗಡೆ ಭಾಗ ಬರುತ್ತೆ. ಉಕ್ಸ್ಪಟ್ಟಿ ಬಂದು ಮೇಲ್ಭಾಗ ಕಟ್ತೀವಿ, ಕಾಜಿ ಪಟ್ಟಿ ಬಂದು ಈ ರೀತಿ ಕೆಳಗಡೆ ಭಾಗ ನಾವು ಫಸ್ಟು ಸ್ಟಿಚ್ ಮಾಡಬೇಕಾಗುತ್ತೆ. ನೋಡಿ ಇಲ್ಲಿ ಮೊದಲು ಕೆಳಗಡೆ ಭಾಗ ಈ ರೀತಿ ಇಟ್ಕೊಂಡು ಕಾಜಿ ಪಟ್ಟಿನ ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಹಾಕೊಂಡು ಫಸ್ಟ್ ಫುಲ್ ಒಂದ್ಸರಿ ಹಾಕೊಳ್ಳಿ. ನೋಡಿ ಈ ರೀತಿ ಹಾಕೊಂಡು ಇದಾಯ್ತಲ್ವಾ. ಇದಾದ್ಮೇಲೆ ಇಲ್ಲೂ ಕೂಡ ಅಷ್ಟೇ ಮತ್ತೆ ಒಂದು ಅರ್ಧ ಇಂಚಷ್ಟು ಇರಲಿ, ಅಷ್ಟು ಬಿಟ್ಟು ಕಟ್ ಮಾಡ್ಕೊಳ್ಳಿ. ಯಾಕೆಂದರೆ ಸ್ವಲ್ಪ ಉದ್ದನೇ ಹಾಕೊಂಡಿದ್ದೆ ನಾನು. ಉದ್ದ ಆಯಿತು ಅಂದರೆ ಈ ರೀತಿ ಕಟ್ ಮಾಡಿ ಹಾಕ್ಬೋದು, ಮತ್ತೆ ಕಡಿಮೆ ಬಂತು ಅಂದರೆ ಕಷ್ಟ ಆಗುತ್ತೆ. ಹಾಗಾಗಿ ಮತ್ತೆ ಇನ್ನೂ ಒಂದು ಹೊಲಿಗೆ ಹಾಕೊತಾ ಇದ್ದೀನಿ ಇದ್ರ ಮೇಲೆ ನಾನು. ನೋಡಿ ಈ ರೀತಿ ಹಾಕ್ಕೊಂಡು ಸಾರಿ ಹಿಂಗೆ ಫೋಲ್ಡ್ ಮಾಡಿ, ಹಿಂಗೆ ಫೋಲ್ಡ್ ಮಾಡಿಬಿಟ್ಟು ಹಾಕ್ಕೊಳ್ಳಿ. ಇನ್ನೊಂದು ಹೊಲಿಗೆ ಹಾಕೊಂತೀವಲ್ಲ ಆಗ ಮತ್ತೆ ಇದು ಎಕ್ಸ್ಟ್ರಾ ಏನಿರುತ್ತಲ್ಲ ಇದನ್ನ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಬಿಟ್ಟು ಹಾಕೊಳ್ಳಿ. ನೋಡಿ ಈ ರೀತಿ ಹಾಕೊಂಡ್ಮೇಲೆ ಮತ್ತೆ ಇದನ್ನ ಈ ರೀತಿ ತಗೊಂಡು ಮೇಲ್ಭಾಗ ನೋಡಿ ಇದು ಕಾಜಿ ಪಟ್ಟಿನ ಈ ರೀತಿ ಫೋಲ್ಡ್ ಮಾಡಿಕೊಂಡು ಮೇಲ್ಭಾಗನ ಕಟ್ಟಬೇಕಾಗುತ್ತೆ. ಎಕ್ಸ್ಟ್ರಾ ಏನಿದೆ ಲೈನಿಂಗ್ ಹೋಗಿನ ಅದನ್ನು ಕಟ್ ಮಾಡ್ತಾ ಇದ್ದೀನಿ ಸ್ವಲ್ಪ.
ನೋಡಿ, ಈ ರೀತಿ ನೀಟಾಗಿ ಇಟ್ಕೊಳ್ಳಿ. ಇಟ್ಕೊಂಡು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಬಿಟ್ಟು ಈ ರೀತಿ ಮೇಲ್ಭಾಗ ಬರಬೇಕು ಕಾಜಿ ಪಟ್ಟಿ. ನೋಡಿ, ಇದು ಹೊಲಿಗೆ ಇರುತ್ತಲ್ಲ, ಇದ್ರಕ್ಕೆ ಈ ಹೊಲಿಗೆಗೆ ಕರೆಕ್ಟಾಗಿ ಬರಬೇಕಿದು. ನೋಡಿ, ಈ ರೀತಿ ಬ್ಲೌಸ್ದೇನಿರುತ್ತೆ ಅದರಿಂದ ಕೆಳಗಡೆ ಇರಬೇಕು ಉಕ್ಸ್ ಪಟ್ಟಿ. ಕಾಜಿ ಪಟ್ಟಿನ ಬಂದು ನಾವು ನೋಡಿ, ಸಾರಿ, ಕಾಜಿ ಪಟ್ಟಿ ಇದರಿಂದ ಕೆಳಗಡೆ ಇರಬೇಕು. ಈ ಲೈನ್ ಬರುತ್ತಲ್ಲ, ಈ ಲೈನ್ಗೆ ಮತ್ತೆ ಒಂದು ಹೊಲಿಗೆ ಬರಲಿ, ಈ ರೀತಿ ಹಾಕೊಳ್ಳಿ. ಉಕ್ಸ್ ಪಟ್ಟಿ ಬಂದು ನಾವು ಕೆಳಗಡೆ ಭಾಗ ಮೇಲೇನೆ, ಅಂದರೆ ಈ ಪೀಸ್ ಏನಿರುತ್ತಲ್ವ ಇದ್ರ ಮೇಲ್ಭಾಗನೇ ನೋಡಿ, ಈ ರೀತಿ ಮೇಲ್ಭಾಗನೇ ಅಟ್ಯಾಚ್ ಮಾಡ್ತೀವಿ. ಬಟ್ಟು ಕಾಜಾಪಟ್ಟಿ ಬಂದು ಕೆಳಗಡೆ ಭಾಗ ಬರಬೇಕು. ಇದನ್ನ ಕೆಲವೊಬ್ರು ಕನ್ಫ್ಯೂಸ್ ಮಾಡ್ಕೊತಾರೆ, ದಯವಿಟ್ಟು ಕನ್ಫ್ಯೂಸ್ ಮಾಡ್ಕೋಬೇಡಿ. ನಿಮಗೆ ಇನ್ನೂ ಗೊತ್ತಾಗ್ಲಿಲ್ಲ ಅಂದರೆ ಹೊಲ್ದಿರಾ ಅಂತ ಬ್ಲೌಸ್ ಇರುತ್ತಲ್ವ, ಅದರಲ್ಲಿ ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡಿ, ಅಳತೆ ಬ್ಲೌಸು ಅದರಲ್ಲಿ ಗೊತ್ತಾಗುತ್ತೆ. ನೋಡಿ, ಈ ರೀತಿ ಡಬಲ್ ಫೋಲ್ಡ್ ಮಾಡಿಕೊಂಡು ಇಲ್ಲೇ ಬರಬೇಕು, ಕರೆಕ್ಟಾಗಿ ಈ ಹೊಲಿಗೆಗೆ ಹೊಲಿಗೆ ಬರಬೇಕು, ಆ ರೀತಿ ಇಟ್ಕೊಂಡಿದ್ದೀನಿ. ಇಲ್ಲೂ ಕೂಡ ಅಷ್ಟೇ ರಫ್ ಹೊಡ್ಕೊತಾ ಇದ್ದೀನಿ ಮೊದಲು. ನೀವು ಬೇಕು ಅಂದರೆ ಇದ್ರ ಒಳಗಡೆನೆ ಹೋಲ್ ಬರೋ ರೀತಿ ಕೂಡ ಬಿಡ್ಬೋದು, ಬಟ್ ನಾನಲ್ಲಿ ಒಳಗಡೆ ಹೋಲ್ ಬರೋ ರೀತಿ ಬಿಡ್ತಾ ಇಲ್ಲ. ನಾನು ಎಕ್ಸ್ಟ್ರಾ ಅದಕ್ಕೆ ಕಾಜಿನ ಆಮೇಲೆ ದಾರದಲ್ಲಿ ಹಾಕ್ತಾ ಇದ್ದೀನಿ. ಹುಕ್ಸು ಮತ್ತು ಕಾಜಿನ ಯಾವ ರೀತಿ ಮಾಡಬೇಕು ಅಂತ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನೂ ಏನಾದರೂ ನಿಮಗೆ ಡೌಟ್ಸ್ ಇತ್ತು, ಏನಾದರೂ ವಿಡಿಯೋಸ್ ಬೇಕು ಅಂದರೆ ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಟೈಲರಿಂಗ್ ಬಗ್ಗೆ ನಿಮಗೆ ಯಾವ ಥರ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಈ ರೀತಿ ಸೇಮ್ ಅದೇ ರೀತಿಯೇ ಫೋಲ್ಡ್ ಮಾಡಿಕೊಂಡು ಈಗ ಒಂದು ಹೊಲಿಗೆ ಹಾಕ್ತಾ ಇದ್ದೀನಿ. ನೋಡಿ, ಇದು ಹೊಲಿಗೆ ಏನಿದೆಯಲ್ವ ಅದ್ರ ಮೇಲೇನೆ ಬರಬೇಕು, ಆ ರೀತಿ ಆ ಹೊಲಿಗೆ ಮೇಲೆ ಬರೋ ರೀತಿ ಹೊಲಿಗೆನ ಹಾಕ್ತಾ ಇದ್ದೀನಿ. ನೋಡಿ, ಇದು ಕೂಡ ಅಷ್ಟೇ ಎಡ್ಜಲ್ಲಿ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಆ ಎಡ್ಜು ನೀಟಾಗಿ ಕವರ್ ಆಗಬೇಕಿದು, ಒಂದೇ ಸಮ ಬರಬೇಕು, ಯಾವುದೇ ರೀತಿ ಎಕ್ಸ್ಟ್ರಾ ಕೂಳೆ ಇದೇನು ಬರಬಾರ್ದು, ನೀಟಾಗಿ ಫಿನಿಶಿಂಗ್ ಬರಬೇಕು, ಆ ರೀತಿ ಮಾಡ್ಕೋಬೇಕು ನೀವು. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಇದು ಸ್ವಲ್ಪ ವರ್ಕ್ ಎಲ್ಲ ಇರುತ್ತಲ್ಲ, ಹಾಗಾಗಿ ಆದಷ್ಟು ನಿಧಾನಕ್ಕೆ ಹೊಲ್ಕೊಳ್ಳಿ. ವರ್ಕ್ ಮೇಲೆ ಹೊಲಿಯೋದಕ್ಕೆ ಹೋದ್ರೆ ಸೂಜಿ ಕಟ್ಟಾಗುತ್ತೆ, ಹಾಗಾಗಿ. ಮತ್ತೆ ಇಲ್ಲಿ ಮಧ್ಯೆ ಕೂಡ ಒಂದು ಹೊಲಿಗೆನ ಹಾಕ್ತಾ ಇದ್ದೀನಿ. ನಾನು ಯಾವ ರೀತಿ ಹೊಲಿತಾ ಇದ್ದೀನಿ ಅದೇ ರೀತಿನೇ ಹೊಲ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಫಿನಿಶಿಂಗ್ ಕೂಡ ಅಷ್ಟೇ, ನಾವು ಬಟ್ಟೆ ಹೊಲಿಯೋದೇ ಅಷ್ಟೇ ಅಲ್ಲ, ಫಿನಿಶಿಂಗು ತುಂಬಾನೇ ಚೆನ್ನಾಗಿರ್ಬೇಕು, ಆಗ ಕಸ್ಟಮರ್ ತುಂಬಾನೇ ಇಷ್ಟಪಡ್ತಾರೆ. ಈಗ ನೋಡಿ, ಕಾಜಿ ಪಟ್ಟಿ ಈ ರೀತಿ ರೆಡಿ ಆಯಿತು. ಉಕ್ಸ್ ಪಟ್ಟಿ ಮತ್ತು ಕಾಜಿ ಪಟ್ಟಿ ಎರಡೂ ಸಿಂಪಲ್ ಆಗಿ ಯಾವ ರೀತಿ ರೆಡಿ ಮಾಡೋದು ಅಂತ ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. ಹಾಗೆ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಉಕ್ಸ್ ಪಟ್ಟಿ ಮತ್ತು ಕಾಜಪಟ್ಟಿ ಎರಡೂ ಕೂಡ ಅಷ್ಟೇ ಒಂದೇ ಲೆವೆಲ್ ಆಗಿ ಬಂದಿದೆ, ನೀವು ನೋಡ್ತಾ ಇರ್ಬೋದು. ನೋಡಿ, ಕಫ್ ಕೂಡ ಅಷ್ಟೇ ನೀಟಾಗಿ ಕಫ್ ಬಂದಿದೆ. ನೋಡಿ, ಉಕ್ಸ್ ಪಟ್ಟಿ ಮತ್ತು ಕಾಜಪಟ್ಟಿ ಎರಡೂ ಕೂಡ ಅಷ್ಟೇ ಒಂದೇ ಲೆವೆಲ್ಗೆ ಬಂದಿದೆ, ಯಾವುದೇ ಕಾರಣಕ್ಕೂ ವೇರಿಯೇಷನ್ ಬಂದಿಲ್ಲ. ಈ ರೀತಿ ನೀವು ಕೂಡ ನಿಮ್ಮ ಬ್ಲೌಸ್ಗಳಿಗೆ ಮಾಡ್ಕೊಳ್ಳಿ. Thank you for watching. Thank you all.